ಲಾಸ್ ಏಂಜಲೀಸ್ನ ತನ್ನ ಇತಿಹಾಸದಲ್ಲಿನೇ ಅತ್ಯಂತ ಬೃಹತ್ ಕಾಡ್ಗಿಚ್ಚನ್ನು ಎದುರಿಸ್ತಾ ಇದೆ. ಬಿಸಿಲಿನ ನಡುವೆ ಬೀಸ್ತಾ ಇರೋ ಬಿಸಿ ಗಾಳಿ ಬೆಂಕಿಯನ್ನ ಮತ್ತಷ್ಟು ವೇಗವಾಗಿ ಹಬ್ಬಿಸ್ತಾ ಇದೆ. ಡೀಪ್ ಸ್ಕೈನ್ ಹವಾಮಾನ ತಜ್ಞ ಮ್ಯಾಕ್ ಡೂಗನ್ ನೈಟ್ ಅವರು ಲಾಸ್ ಏಂಜಲೀಸ್ನಂತಹ ಸ್ಥಳಗಳಲ್ಲಿ ಇನ್ನು ಮುಂದೆ ಕಾಡ್ಗಿಚ್ಚುಗಳಿಗೆ ಅಂತ್ಯ ಇಲ್ಲ ಅಂತ ಹೇಳಿದ್ದಾರೆ.
eedina dot com ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ನಮಸ್ಕಾರ, ನಾನು ಸ್ವಪ್ನ. ಅಮೆರಿಕಾದ ಕ್ಯಾಲಿಫೋರ್ನಿಯಾ ಪ್ರಾಂತ್ಯದಲ್ಲಿರೋ ಲಾಸ್ ಏಂಜಲೀಸ್ನಲ್ಲೇ ಸಂಭವಿಸಿದ ಭೀಕರ ಕಾಡ್ಗಿಚ್ಚಿನಲ್ಲಿ ಕನಿಷ್ಠ ಐದು ಮಂದಿ ಸಾವನ್ನಪ್ಪಿದ್ದಾರೆ. ಹದಿನಾರು ಸಾವಿರ ಎಕರೆ ಭೂಮಿ ಸುಟ್ಟು ಹೋಗಿದೆ. ಸಾವಿರಕ್ಕೂ ಹೆಚ್ಚು ಮನೆ ಕಟ್ಟಡಗಳು ಸುಟ್ಟು ಹೋಗಿದ್ದಾವೆ. ಹತ್ತಾರು ಸಾವಿರ ಮಂದಿ ಆಸ್ತಿ ಪಾಸ್ತಿನ ಕಳೆದುಕೊಂಡಿದ್ದಾರೆ. ಹಾಲಿವುಡ್ ನಟ ನಟಿಯರು, ಸಂಗೀತಕಾರರು ಮತ್ತು ಇತರ ಸೆಲೆಬ್ರಿಟಿಗಳು ಕೂಡ ಬದುಕುಳಿದ್ರೆ ಸಾಕಪ್ಪ ಅಂತ ಮನೆ ತೊರೆದು ಓಡ್ ಹೋಗ್ತಾ ಇದ್ದಾರೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸುಮಾರು ಎಪ್ಪತ್ತು ಸಾವಿರ ಜನರನ್ನ ರಕ್ಷಣಾ ಪಡೆಗಳು ಸ್ಥಳಾಂತರ ಮಾಡಿದಾವೆ. ಒಟ್ಟಾರೆಯಾಗಿ ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಲಾಸ್ ಏಂಜಲೀಸ್ನ ತನ್ನ ಇತಿಹಾಸದಲ್ಲಿನೇ ಅತ್ಯಂತ ಬೃಹತ್ ಕಾಡ್ಗಿಚ್ಚನ್ನು ಎದುರಿಸ್ತಾ ಇದೆ. ಲಾಸ್ ಏಂಜಲೀಸ್ ಪ್ರದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಲಾಗಿದೆ. ಬೆಂಕಿ ನಂದಿಸೋ ಕಾರ್ಯಾಚರಣೆ ನಡೀತಾ ಇದ್ರೂ ಕೂಡ ಸಂಪೂರ್ಣವಾಗಿ ಬೆಂಕಿಯನ್ನ ನಂದಿಸೋಕೆ ಆಗ್ತಾ ಇಲ್ಲ. ಈ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರೋದಕ್ಕೆ ಆಗ್ತಾ ಇಲ್ಲ. ಪಾಲಿಸೈಡ್ಸ್, ಏಟನ್ ಮತ್ತು ಹರ್ಸ್ಟ್ ಪ್ರದೇಶಗಳಲ್ಲಿ ಗಾಳಿಯ ವೇಗ ತುಂಬಾ ಹೆಚ್ಚಾಗ್ತಾ ಇದೆ. ಬೆಂಕಿ ಇನ್ನೂ ವ್ಯಾಪಿಸ್ತಾನೆ ಇದೆ. ಬೆಂಕಿಯನ್ನ ನಂದಿಸೋದಕ್ಕೆ ಅಗ್ನಿಶಾಮಕ ದಳದ ಜೊತೆಗೆ ಕೆಲಸ ಮಾಡೋದಕ್ಕೆ ಅಗ್ನಿಶಾಮಕದ ನಿವೃತ್ತ ಅಧಿಕಾರಿ ಸಿಬ್ಬಂದಿಗಳನ್ನ ಸಹ ಕರೆಯಲಾಗಿದೆ. ಜೊತೆಗೆ ನೀರು ಮತ್ತು ಅಗ್ನಿಶಾಮಕದ ಕೊರತೆನೂ ಕೂಡ ಎದುರಾಗಿದೆ. ಇಲ್ಲಿ ಪರಿಸ್ಥಿತಿ ತುಂಬಾನೇ ಉದ್ವಿಗ್ನ ಆಗಿದೆ. ಹೊಗೆ ಇಡೀ ಪ್ರದೇಶವನ್ನ ಆವರಿಸಿಕೊಂಡಿದೆ. ಕ್ಯಾಲಿಫೋರ್ನಿಯಾ ಮತ್ತು ಲಾಸ್ ಏಂಜಲೀಸ್ಗಳಲ್ಲಿ ಕಾಡ್ಗಿಚ್ಚು ಸಂಭವಿಸ್ತಾ ಇರೋದು ಇದೇ ಮೊದಲೇನಲ್ಲ. ಪ್ರತಿ ವರ್ಷನೂ ಕೂಡ ಇಂತಹ ಕಾಡ್ಗಿಚ್ಚಿನ ಘಟನೆಗಳು ನಡೀತಾನೆ ಇರ್ತವೆ. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈನಲ್ಲೇ ಉತ್ತರ ಕ್ಯಾಲಿಫೋರ್ನಿಯಾದ ಸ್ಯಾಕ್ರಮೆಂಟೋದ ಬುಟ್ಟೆ ಕೌಂಟಿಯ ಒರೆವಿಲ್ಲೋ ನಗರ ಮತ್ತು ಪಲೆರ್ಮೋ ಪಟ್ಟಣದ ಬಳಿ ಬೆಂಕಿ ಕಾಣಿಸಿಕೊಂಡಿತ್ತು. ಈ ಬೆಂಕಿ ಹದಿನಾಲ್ಕು ಚದರ ಕಿಲೋಮೀಟರ್ ವ್ಯಾಪಿಸಿಕೊಂಡಿತ್ತು. ಇದರ ಪರಿಣಾಮ ಮೂವತ್ತು ಸಾವಿರಕ್ಕೂ ಹೆಚ್ಚು ಜನರನ್ನ ಸ್ಥಳಾಂತರ ಮಾಡಲಾಗಿತ್ತು. ಕ್ಯಾಲಿಫೋರ್ನಿಯಾ ಪ್ರದೇಶದಲ್ಲಿ ಕಾಡ್ಗಿಚ್ಚು ಪ್ರತಿ ವರ್ಷ ಸಂಭವಿಸ್ತಾ ಇರೋದಕ್ಕೆ ನಾನಾ ಕಾರಣಗಳಿದಾವೆ. ಅವುಗಳಲ್ಲಿ ಬದಲಾಗ್ತಾ ಇರೋ ಹವಾಮಾನ ಪರಿಸ್ಥಿತಿಯು ಕೂಡ ಒಂದು. ಜಾಗತಿಕ ತಾಪಮಾನ ಗಣನೀಯವಾಗಿ ಹೆಚ್ಚುತ್ತಾ ಇದೆ. ಬಿಸಿ ಗಾಳಿ ಬೀಸೋದಕ್ಕೆ ಆರಂಭ ಮಾಡಿದೆ. ಎಲ್ನೀನೋ ಮತ್ತೆ ಮತ್ತೆ ಎದುರಾಗ್ತಾ ಇದೆ. ಇದರ ಪರಿಣಾಮ ಬಿಸಿಲು ಕೂಡ ಹೆಚ್ಚಾಗಿದೆ. ಇದು ಅರಣ್ಯ ಪ್ರದೇಶಗಳಲ್ಲಿ ಮತ್ತಷ್ಟು ಶಾಖವನ್ನ ಹೆಚ್ಚಿಸ್ತಾ ಇದೆ. ಹಸಿರು ಮನೆ ಹೊರಸೂಸುವಿಕೆ ಮತ್ತು ತಾಪಮಾನದ ಏರಿಕೆಯಿಂದಾಗಿ ಕಾಡ್ಗಿಚ್ಚುಗಳು ಸಂಭವಿಸ್ತಾ ಇದ್ದಾವೆ. ಇನ್ನು ತಾಪಮಾನ ಹೆಚ್ಚಳದಿಂದಾಗಿ ಅರಣ್ಯ ಪ್ರದೇಶದಲ್ಲಿ ಶುಷ್ಕತೆ ಕಡಿಮೆಯಾಗಿ ಒಣ ಪರಿಸ್ಥಿತಿ ಹೆಚ್ಚುತ್ತಾ ಇದೆ. ಈ ವರ್ಷ ಚಳಿ ಕಡಿಮೆ ಆಗಿದೆ, ಧಗೆಯ ವಾತಾವರಣ ಹೆಚ್ಚುತ್ತಾ ಇದೆ. ಇದರ ಪರಿಣಾಮವಾಗಿ ಜನವರಿಯಿಂದಾನೇ ಹೆಚ್ಚು ಬಿಸಿಲು ಕಾಣಿಸ್ಕೊಳ್ತಾ ಇದೆ. ಭೂಮಿ ಬಿಸಿಯಾಗ್ತಾ ಇದೆ. ಕಾಡ್ಗಿಚ್ಚುಗಳು ಆತಂಕವನ್ನ ಹೆಚ್ಚಿಸ್ತಾ ಇದೆ. ಬಿಸಿಲಿನ ನಡುವೆ ಬೀಸ್ತಾ ಇರೋ ಬಿಸಿ ಗಾಳಿ ಬೆಂಕಿಯನ್ನ ಮತ್ತಷ್ಟು ವೇಗವಾಗಿ ಹಬ್ಬಿಸ್ತಾ ಇದೆ. ಡೀಪ್ ಸ್ಕೈನ್ ಹವಾಮಾನ ತಜ್ಞ ಮ್ಯಾಕ್ ಡೂಗನ್ ನೈಟ್ ಅವರು ಲಾಸ್ ಏಂಜಲೀಸ್ನಂತಹ ಸ್ಥಳಗಳಲ್ಲಿ ಇನ್ನು ಮುಂದೆ ಕಾಡ್ಗಿಚ್ಚುಗಳಿಗೆ ಅಂತ್ಯ ಇಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ದಕ್ಷಿಣ ಕ್ಯಾಲಿಫೋರ್ನಿಯಾ ಅಸಾಧಾರಣ ಬೇಸಿಗೆಯನ್ನು ಎದುರಿಸ್ತಾ ಇದೆ. ಈ ವರ್ಷ ಬೇಸಿಗೆ ಮತ್ತಷ್ಟು ಹೆಚ್ಚಾಗಿದೆ. ಮಳೆ ಕೊರತೆಯೂ ಕೂಡ ಎದುರಾಗಿದೆ. ಮಳೆಯ ಕೊರತೆಯಿಂದಾಗಿ ಭೂಮಿ ಒಣಗಿದೆ ಮತ್ತು ಬಿಸಿಲಿನಿಂದ ಸುಡ್ತಾ ಇದೆ. ಚಳಿಗಾಲದಲ್ಲಿ ಇರಬೇಕಾದ ಶುಷ್ಕತೆ ಈಗಾಗಲೇ ಕಾಣೆಯಾಗ್ಬಿಟ್ಟಿದೆ. ಮರ ಗಿಡಗಳು ಒಣಗ್ತಾ ಇದ್ದಾವೆ. ಬಿಸಿಲಿನ ತಾಪಕ್ಕೆ ಬೆಂಕಿ ಹೊತ್ಕೊಳ್ತಾ ಇದೆ. ಡೀಪ್ ಸ್ಕೈ ರಿಸರ್ಚ್ ವರದಿಯ ಪ್ರಕಾರ ಅಮೆರಿಕದ ಪ್ರತಿಯೊಂದು ಭಾಗದಲ್ಲೂ ಕೂಡ ತೀವ್ರವಾದ ಬೆಂಕಿಯ ಹವಾಮಾನ ಪರಿಸ್ಥಿತಿಗಳು ಹೆಚ್ಚು ಸಾಧ್ಯತೆಗಳಿದ್ದಾವೆ. ಉತ್ತರ ಡಕೋಟಾ ಮತ್ತು ಮಿನ್ನೆಸೋಟಾದ ಭಾಗಗಳಂತಹ ಕೆಲವು ಪ್ರದೇಶಗಳು ಮಾತ್ರ ಬೆಂಕಿ ಅಪಾಯದಿಂದ ತಪ್ಪಿಸ್ಕೊಳ್ಬಹುದು. ಆದರೆ ಕ್ಯಾಲಿಫೋರ್ನಿಯಾ ಸೇರಿದಂತೆ ಹೆಚ್ಚಿನ ಪ್ರದೇಶಗಳು ಗಮನಾರ್ಹ ಕಾಡ್ಗಿಚ್ಚುಗಳನ್ನು ಎದುರಿಸ್ತಾ ಇದ್ದಾವೆ ಅಂತ ಹೇಳಿದೆ. ಕಾಡ್ಗಿಚ್ಚು ಅಪಾಯಗಳು ಇನ್ನು ಮುಂದೆ ಬೆಂಕಿ ಪೀಡಿತ ಪ್ರದೇಶಗಳಿಗೆ ಸೀಮಿತ ಆಗಿಲ್ಲ. ಐತಿಹಾಸಿಕವಾಗಿ ಕಡಿಮೆ ಕಾಡ್ಗಿಚ್ಚನ್ನು ಎದುರಿಸ್ತಾ ಇದ್ದ ಪ್ರದೇಶಗಳು ಕೂಡ ಮುಂದಿನ ದಿನಗಳಲ್ಲಿ ಬೆಂಕಿಯ ಜ್ವಾಲೆಯನ್ನು ಎದುರಿಸಬೇಕಾಗಿದೆ. ಬದಲಾಗ್ತಾ ಇರೋ ಹವಾಮಾನದಿಂದ ಹೆಚ್ಚು ಅಪಾಯಕ್ಕೆ ಸಿಕ್ಕಿಕೊಳ್ತಾ ಇವೆ ಅಂತ ವರದಿ ಹೇಳಿದೆ. ಐತಿಹಾಸಿಕವಾಗಿ ಅತ್ಯಂತ ವಿನಾಶಕಾರಿ ಕಾಡ್ಗಿಚ್ಚುಗಳನ್ನ ಕಳೆದ ಹತ್ತು ವರ್ಷಗಳಲ್ಲಿ ಅಮೆರಿಕ ಎದುರಿಸಿದೆ. ಅಲ್ಲದೆ ಕಳೆದ ಹದಿನೈದು ವರ್ಷಗಳಲ್ಲಿ ವಿನಾಶಕಾರಿ ಕಾಡ್ಗಿಚ್ಚಿನಿಂದ ಅಮೆರಿಕ ಹದಿನೆಂಟು ಪಾಯಿಂಟ್ ಒಂಬತ್ತು ಶತಕೋಟಿ ಡಾಲರ್ನಷ್ಟು ನಷ್ಟನ ಅನುಭವಿಸಿದೆ. ಹೇಗಿದ್ರೂ ಕೂಡ ಅಲ್ಲಿನ ಸರ್ಕಾರಗಳು ಎಚ್ಚೆತ್ತುಕೊಂಡಿಲ್ಲ. ಇದರ ಪರಿಣಾಮ ಇದೀಗ ಮತ್ತೊಂದು ಕಾಡ್ಗಿಚ್ಚು ಎದುರಾಗಿದೆ. ಈ ಕಾಡ್ಗಿಚ್ಚು ಸುಮಾರು ಒಂದು ಲಕ್ಷ ಜನರ ಬದುಕನ್ನ ಅತಂತ್ರಗೊಳಿಸಿದೆ. ಭಾರಿ ವೇಗವಾಗಿಯೇ ಬೀಸ್ತಾ ಇರೋ ಪಾಲಿಸೇಡ್ಸ್ ಪ್ರದೇಶದಲ್ಲಿ ಬೆಂಕಿ ಮನೆಯಿಂದ ಮನೆಗೆ ವ್ಯಾಪಿಸಿಕೊಳ್ಳುವಂತೆ ಮಾಡಿದೆ. ಲಾಸ್ ಏಂಜಲೀಸ್ ಕೌಂಟಿ ಅಗ್ನಿಶಾಮಕ ಮುಖ್ಯಸ್ಥ ಆಂಥೋನಿ ಮರೋನ್ ಅವರ ಪ್ರಕಾರ ಅವರ ಸಿಬ್ಬಂದಿಗಳು ವಿಪತ್ತುಗಳ ಪ್ರಮಾಣ ಮತ್ತು ವೇಗವನ್ನ ನಿಯಂತ್ರಿಸುವಲ್ಲಿ ಅಸಹಾಯಕರಾಗಿದ್ದಾರೆ. ನಮಗೆ ಅಗತ್ಯ ಇರೋಷ್ಟು ಅಗ್ನಿಶಾಮಕ ಸಿಬ್ಬಂದಿಗಳಿಲ್ಲ. ನಾವು ಸಾಧ್ಯವಾದಷ್ಟು ಶ್ರಮನ ವಹಿಸಿ ಬೆಂಕಿಯನ್ನ ನಿಯಂತ್ರಣ ಮಾಡೋದಕ್ಕಾಗಿ ಕೆಲಸನ ಮಾಡ್ತಿದ್ದೇವೆ ಅಂತ ಹೇಳಿದ್ದಾರೆ. ಲಾಸ್ ಏಂಜಲೀಸ್ನ ಪೆಸಿಫಿಕ್ ಪಾಲಿಸೇಡ್ಸ್ ಪ್ರದೇಶದಲ್ಲೇ ಸುಂದರವಾದ ಬೆಟ್ಟಗಳ ಇಳಿಜಾರು ಪ್ರದೇಶಗಳಲ್ಲಿ ಹಾಲಿವುಡ್ ಸೆಲೆಬ್ರಿಟಿಗಳು ಬಹುಕೋಟಿ ಡಾಲರ್ ಮೌಲ್ಯದ ಮನೆಗಳನ್ನ ಕಟ್ಕೊಂಡಿದ್ರು. ಅವರ ನೂರಾರು ಮನೆಗಳು ಇದೀಗ ಸುಟ್ಟು ನಾಶ ಆಗಿದ್ದಾವೆ. ಟೆಸ್ಲಾ ಮುಖ್ಯಸ್ಥ ಎಲಾನ್ ಮಸ್ಕ್ ಅವರು ವಾಸಿಸ್ತಾ ಇರೋ ಪ್ರದೇಶಗಳಲ್ಲಿಯೂ ಕೂಡ ಬೆಂಕಿ ಜ್ವಾಲೆ ಆವರಿಸಿಕೊಂಡಿದೆ. ಕಾರುಗಳು, ಮನೆಗಳು ಮತ್ತು ಮರಗಳು ಸಂಪೂರ್ಣವಾಗಿ ಸುಟ್ಟು ಹೋಗಿದಾವೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ಅಲ್ಟಾಡೇನಾ ಪ್ರದೇಶದಲ್ಲಿ ವಾಸಿಸ್ತಾ ಇದ್ದ ಗಾಯಕಿ ಮತ್ತು This is us ಸಿನಿಮಾದ ನಟಿ ಮ್ಯಾಂಡಿ ಮೋರ್ ಅವರು ಕೂಡ ತಾವು ತನ್ನ ಮಕ್ಕಳೊಂದಿಗೆ ಬೆಂಕಿಯಿಂದ ತಪ್ಪಿಸಿಕೊಂಡು ಸಮತಟ್ಟಾದ ಪ್ರದೇಶಕ್ಕೆ ಓಡಿ ಹೋಗಿದ್ದೇವೆ ಅಂತ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಬರ್ಕೊಂಡಿದ್ದಾರೆ. ಎಮ್ಮಿ ಪ್ರಶಸ್ತಿ ವಿಜೇತ ನಟ ಜೇಮ್ಸ್ ವುಡ್ಸ್ ಅವರು ತಾವು ನೆಲೆಸಿರೋ ಪೆಸಿಫಿಕ್ ಪಾಲಿಸೇಡ್ಸ್ ಮನೆಯ ಬಳಿ ಮರಗಳು ಮತ್ತು ಪೊದೆಗಳನ್ನ ಆವರಿಸ್ತಾ ಇರೋ ಬೆಂಕಿ ಜ್ವಾಲೆಗಳ ವಿಡಿಯೋನ ಮಾಡಿ ಹಂಚಿಕೊಂಡಿದ್ದಾರೆ. ಎಷ್ಟು ದಿನ ಬೆಟ್ಟಗಳಲ್ಲಿ ನಮ್ಮ ಸುಂದರವಾದ ಪುಟ್ಟ ಮನೆಯನ್ನ ಹೊಂದಿದ್ವಿ, ಅದನ್ನ ಈಗ ಕಳೆದುಕೊಂಡಿದ್ದೀವಿ, ಪ್ರೀತಿ ಪಾತ್ರರನ್ನ ಕಳೆದುಕೊಂಡಂತೆ ಭಾಸ ಆಗ್ತಾ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಇಷ್ಟೊಂದು ಭಯಾನಕವಾದ ಕಾಡ್ಗಿಚ್ಚುಗಳನ್ನ ಅಮೆರಿಕ ಸುಮಾರು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಎದುರಿಸ್ತಾ ಇದೆ. ಆದ್ರೂ ಕೂಡ ಅಲ್ಲಿನ ಸರ್ಕಾರಗಳು ಗಂಭೀರವಾಗಿಲ್ಲ. ಕಾಡ್ಗಿಚ್ಚನ್ನ ನಿಯಂತ್ರಿಸಬೇಕಾದಕ್ಕೆ ಬೇಕಾದ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ, ಪರಿಸರ ರಕ್ಷಣೆಗೆ ಒತ್ತನ್ನ ಕೊಡ್ತಾ ಇಲ್ಲ ಅನ್ನೋ ಆರೋಪಗಳಿದಾವೆ. ಇನ್ನು ಪರಿಸರ ರಕ್ಷಣೆಗೆ ಅಮೆರಿಕ ಮಾತ್ರ ಅಲ್ಲ, ಇಡೀ ಜಗತ್ತೇ ಎಚ್ಚೆತ್ಕೊಳ್ಬೇಕಾಗಿದೆ. ತಾಪಮಾನ ನಿಯಂತ್ರಣಕ್ಕೆ ಮುಂದಾಗಬೇಕಾಗಿದೆ. ಹಾಗಾಗಿನೇ ನಾವು ಬೆಂಕಿಯೊಂದಿಗೆ ಆಟ ಆಡ್ತಿದ್ದೇವೆ, ಆದ್ರೆ ಹೆಚ್ಚು ಆಟ ಆಡೋದಕ್ಕೆ ಸಾಧ್ಯ ಇಲ್ಲ. ನಮಗೆ ಸಮಯ ಮೀರಿದೆ. ಹಸಿರು ಮನೆ ಹೊರಸೂಸುವಿಕೆಯ ಅಂತರವನ್ನ ನಿಯಂತ್ರಿಸೋದು ಅತಿ ತುರ್ತಿನ ಸಂದರ್ಭ ಆಗಿದೆ ಅಂತ ವಿಶ್ವಸಂಸ್ಥೆಯ ಸೆಕ್ರೆಟರಿ ಜನರಲ್ ಆಂಟೋನಿಯೋ ಗುಟೆರೆಸ್ ಇತ್ತೀಚೆಗೆ ಹೇಳಿದ್ರು. ಈಗಲೂ ಕೂಡ ಸಮಯ ಇದೆ. ಜಗತ್ತು ಎಚ್ಚೆತ್ಕೊಳ್ಳದೆ ಇದ್ರೆ ಕ್ಯಾಲಿಫೋರ್ನಿಯಾ, ಲಾಸ್ ಏಂಜಲೀಸ್ನಲ್ಲಿ ಎದುರಾಗ್ತಾ ಇರೋ ಬೃಹತ್ ಕಾಡ್ಗಿಚ್ಚುಗಳು ಇಡೀ ಜಗತ್ತನ್ನ ಆವರಿಸ್ತವೆ, ವ್ಯಾಪಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.